ಸಿನಿಮಾ ತಂಡದವರು ಹಾಗೆ ಟೆಕ್ನಿಕಲ್ ಟೀಮ್ ನ ಕೂಡ ಸ್ಟೇಜ್ ಮೇಲೆ ಇಷ್ಟ ಪಡ್ತೀನಿ ಮೊದಲನೇ ಬಾರಿಗೆ ನಮ್ಮ ಭಾರತಿ ಟೀಚರ್ ಏಳನೇ ತರಗತಿಯ ನಿರ್ಮಾಪಕರು ಆಗಿರುವಂತಹ ರಾಘವೇಂದ್ರ ರೆಡ್ಡಿ ಸರ್ ಅವರನ್ನ ಸ್ಟೇಜ್ ಮೇಲೆ ಇಷ್ಟ ಪಡ್ತೀನಿ ಜೋರಾದ ಚುಪ್ಪಾಳಿಯೊಂದಿಗೆ ರಾಘವೇಂದ್ರ ರೆಡ್ಡಿ ಸರ್ ಅವರನ್ನ ಸ್ಟೇಜ್ ಬೆಲೆ ಬರಮಾಡ್ಕೊಳೋಣ ಹಾಗೆ ಅವರ ಜೊತೆಗೆ ಸಹ ನಿರ್ಮಾಪಕರು ಆಗಿರುವಂತಹ ಗುರುರಾಜ್ ರೆಡ್ಡಿ ಸರ್ ಕೂಡ ಬರಬೇಕು ಸ್ಟೇಜ್ ಮೇಲೆ ಪ್ಲೀಸ್ ಅವರ ಜೊತೆ ಜೊತೆಗೆ ಕಥೆ ಚಿತ್ರಕಥೆ ಸಂಭಾಷಣೆ ಸಾಹಿತ್ಯ ಸಂಗೀತ ನಿರ್ದೇಶನವನ್ನು ಮಾಡಿರುವಂತಹ ಎಂಎಲ್ ಪ್ರಸನ್ನ ಸರ್ ಕೂಡ ವೇದಿಕೆ ಮೇಲೆ ಬರಬೇಕು ಪ್ಲೀಸ್ ಇನ್ನು ಭಾರತಿ ಟೀಚರ್ ಏಳನೇ ತರಗತಿಯ ಕ್ರಿಯೇಟಿವ್ ಹೆಡ್ ಆಗಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಗೌಡ ಸರ್ ತಮಗೂ ಕೂಡ ಆತ್ಮೀಯ ಸ್ವಾಗತ ಜೋರಾದ ಚೊಬ್ಬಾಳೆ ರೆಡ್ಡಿ ವೆಂಕಟ ಗೌಡ ಸರ್ ಅವರಿಗೆ ಜೊತೆಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿರುವಂತಹ ದರ್ಶನ್ ಸರ್ ಪ್ಲೀಸ್ ಸ್ಟೇಜ್ ಮೇಲೆ ಬರ್ಬೇಕು ತಾವು ಕೂಡ ಹಾಗೆ ನಮ್ಮ ಎಲ್ಲ ಸಿನಿಮಾ ತಂಡದವರು ಪ್ರಮುಖ ಪಾತ್ರದಲ್ಲಿ ಸಿನಿಮಾದ ನಾಯಕ ನಟನಾಗಿ ಮಿಂಚಿರುವಂತಹ ರೋಹಿತ್ ರೆಡ್ಡಿ ಅವರನ್ನ ನಾನು ವೇದಿಕೆ ಮೇಲೆ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ಇನ್ನು ವಿಶೇಷ ಪಾತ್ರದಲ್ಲಿ ನಟಿಸಿರುವಂತಹ ಯಶಿಕಾ ನಾನು ವೇದಿಕೆ ಮೇಲೆ ಹೊರ ಮಾಡ್ಕೊಳ್ಳಕ್ಕೆ ಇಷ್ಟಪಡ್ತೀನಿ ಜೊತೆಗೆ ಪೊಲೀಸ್ ಪಾತ್ರದಲ್ಲಿ ತಮ್ಮದೇ ಆದ ವಿಭಿನ್ನ ರೀತಿಯಲ್ಲಿ ನಟಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿರುವಂತಹ ಅಶ್ವಿನ್ ಹಾಸನ್ ಇವರು ಕೂಡ ಸ್ಟೇಜ್ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಿದೀನಿ ಅವರ ಜೊತೆಗೆ ಯಶಿಕಾ ಅವರ ಅಂದ್ರೆ ಈ ಒಂದು ಪಾತ್ರ ಯಶಿಕಾ ಅವರ ತಾಯಿಯ ಪಾತ್ರದಲ್ಲಿ ನಿರ್ವಹಿಸಿರುವಂತಹ ಕೂಡ ಸ್ಟೇಜ್ ಮೇಲೆ ಅವರ ಸೊ ನಮ್ಮ ವೇದಿಕೆ ಮೇಲೆ ಸಿನಿಮಾ ತಂಡ ಹಾಗೇನೆ ಟೆಕ್ನಿಕಲ್ ಟೀಮ್ ಎರಡೂ ತಂಡ ಕೂಡ ಇದೆ ಹಾಗಾಗಿ ಈಗ ಮಾಧ್ಯಮ ಮಿತ್ರ ಹಾಗೆ ಸಿನಿಮಾ ತಂಡದವರು ಮಾತಾಡೋದು ಏನಾದ್ರೂ ಇತ್ತು ಅಂತಂದ್ರೆ ದಯವಿಟ್ಟು ಮಾತಾಡಬಹುದು ಸರ್ ಪ್ಲೀಸ್ ಸರ್ ಎಲ್ರಿಗೂ ನಮಸ್ಕಾರ ಲೇಟ್ ಆಗಿದ್ದಕ್ಕೆ ದಯಮಾಡಿ ಕ್ಷಮಿಸು ಬೇರೆ ಕಡೆ ಇಂಟರ್ವ್ಯೂ ಕೊಟ್ಟು ಬಂದ್ರು ಅದಕ್ಕೋಸ್ಕರ ಲೇಟ್ ಆಯ್ತು ದಯಮಾಡಿ ನಮ್ಗೆ ಕ್ಷಮಿಸಿದ್ರು ಸರ್ ಸಾರಿ ಸರ್ ಲೇಟ್ ಆಗಿದೆ ಅದಕ್ಕೆ ಇಷ್ಟೊತ್ತು ಕಾದಿದ್ದೀರಾ ದಯವಿಟ್ಟು ಕ್ಷಮಿಸಿ ಬೇರೆ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ ಸಾರಿ ಕ್ಷಮಿಸಿ ನಾಗೇಂದ್ರ ಪ್ರಸಾದ್ ಅವರ ಸ್ಟುಡಿಯೋದಲ್ಲಿ ಅಲ್ಲಿ ಒಂದು ಇಂಟರ್ವ್ಯೂನ ಅಟೆಂಡ್ ಮಾಡಬೇಕಾಗಿತ್ತು ಅದಕ್ಕೆ ಮುಂಚೆ ಬಿ ಗಣಪತಿಯವರು ಅವರ ಒಂದು ಇಂಟರ್ವ್ಯೂ

ಓಕೆ ಇದೇ ಜನವರಿ ಹದಿನಾರನೇ ತಾರೀಕು ಭಾರತಿ ಟೀಚರ್ ಏಳನೇ ತರಗತಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇದ್ರ ಬಗ್ಗೆ ರಾಘವೇಂದ್ರ ರೆಡ್ಡಿ ಸರ್ ಅವರು ಅವ್ರು ಪ್ಲೀಸ್ ಎಲ್ರಿಗೂ ನಮಸ್ಕಾರ ಸೊ ಒಂದು ಟೀಸರು ಟ್ರೈಲರು ಸಾಂಗ್ಸ್ ತಾವೆಲ್ಲ ಅದು ಯಾವ್ದು ಸೊ ಇದು ಮೂರನೇದು ಅಥವಾ ಲಾಸ್ಟ್ ಪ್ರೆಸ್ ಮೀಟ್ ಅಂತ ಅಂದ್ಕೊಂಡಿದ್ದೀವಿ ಹದಿನಾರನೇ ತಾರೀಕು ನಮ್ಮ ಸಂಕ್ರಾಂತಿ ಹಬ್ಬಕ್ಕಂತಲೇ ಪ್ಲಾನ್ ಮಾಡ್ಕೊಂಡು ಬಂದಿವಿ ಆ್ಯಕ್ಚುಲಿ ನವೆಂಬರ್ ಚಿಲ್ಡ್ರನ್ಸ್ ಡೇ ರಿಲೀಸ್ ಆಗಬೇಕಾಗಿತ್ತು ಬಟ್ ಆ ಸಂತೋಷ್ ನಾಡು ಸರ್ ಅವ್ರು ಗೊತ್ತಿದೆ ಸೊ ಫೈನಲಿ ಅದೊಂದು ಅಚೀವ್ ಮಾಡಿದ್ದೀವಿ ಸರ್ ಅದರ ಒಂದು ಚೆಕ್ ಆ್ಯಕ್ಟಿಂಗ್ ಇತ್ತು ಸೊ ಈ ಸಿನಿಮಾ ಮಕ್ಕಳಿಗೋಸ್ಕರ ಮಾಡಿರೋ ಸಿನಿಮಾ ಸರ್ ಪ್ರತಿ ಸಾರಿ ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀವಿ ಭಾರತೀಯ ಟೀಚರ್ ಇವರೇ ಏಳನೇ ತರಗತಿ ಭಾರತೀಯ ಸರ್ ಸೊಂದು ಊರನ್ನು ಕಂಪ್ಲೀಟಾಗಿ ಎಜುಕೇಟೆಡ್ ಕನ್ನಡ ಓದಲು ಬರೆಯಲು ಕಲಿಸ್ತಾರೆ ಅದ್ರ ಮಧ್ಯದಲ್ಲಿ ಸಿ ಕೈ ಚಂದ್ರು ಸರ್ ಮಾಸ್ಟರ್ ಪಾತ್ರ ಏನು ಡಿ ಸಿ ಆದಿತ್ಯ ಸರ್ ಮಾಡಿದ್ದಾರೆ ಅವ್ರದ್ದು ಪಾತ್ರ ಏನು ಅವ್ರು ಎಷ್ಟು ಸಪೋರ್ಟ್ ಮಾಡ್ಬೋದು ಎಜುಕೇಷನ್ಗೆ ಅನ್ನೋದನ್ನು ತೋರಿಸಿದೀವಿ ಸಿನಿಮಾದಲ್ಲಿ ಸೊ ಇದು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದಕ್ಕೆ ಮಕ್ಕಳು ಸಿನಿಮಾ ನೋಡಿದ್ರೇ ನಮಗೆ ಏನು ನಾವು ಸಿನಿಮಾ ಮಾಡಿದ್ದೀವಿ ಸೊ ಅದಕ್ಕೊಂದು ಪ್ರಯೋಜನ ಸಿಗುತ್ತೆ ಎಲ್ಲ ಕನ್ನಡ ಸರ್ಕಾರಿ ಶಾಲೆ ಮಕ್ಕಳು ಈ ಸಿನಿಮಾ ನೋಡಲೇಬೇಕಾದಂಥ ಸಿನ್ಮಾ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಈ ಮೆಸೇಜನ್ನು ತಾವು ಕೂಡ ಮೀಡಿಯಾದವರು ನಮ್ಮನ್ನು ಕಲ್ಪಿಸಿದರೆ ತುಂಬ ಒಳ್ಳೆಯದು

ಸೊ ಅದಕ್ಕೋಸ್ಕರ ಒಂದು ದೊಡ್ಡ ಅನೌನ್ಸ್ಮೆಂಟ್ ಧೈರ್ಯ ಮಾಡಿ ಮಾಡಿದ್ದೀವಿ ಐವತ್ತು ರೂಪಾಯಿಗೆ ಕೊಟ್ಟು ಸಿನಿಮಾ ನೋಡ್ಬೋದು ಶಾಲೆ ಮಾಸ್ಟರ್ ಆಗಲಿ ವಿದ್ಯಾರ್ಥಿಗಳಾಗಲಿ ಪಬ್ಲಿಕ್ ಆಗಲಿ ಸೊ ನಾವು ಬರೀ ಶಾಲೆ ಮಕ್ಕಳಿಗೆ ಅಂದ್ರೆ ಮತ್ತೆ ಅಲ್ಲೊಂದು ಐ ಡಿ ಕಾರ್ಡ್ ತೊಗೊಂಡ ಈ ಥರ ತೊಂದರೆ ಆಗಬಾರ್ದಂತ ಸಿನಿಮಾ ಟಿಕೆಟ್ ಐವತ್ತು ರೂಪಾಯಿ ಮಾಡಿದ್ದೀವಿ ನಾವು ಸಿನಿಮಾ ಮಾಡಿದ ಉದ್ದೇಶ ಮಕ್ಳಿಗೆ ತಲುಪಲಿ ಅಂತ ಸೊ ದಯಮಾಡಿ ಇದನ್ನು ತಾವು ಕೂಡ ಅನೌನ್ಸ್ಮೆಂಟ್ ಮಾಡಿ ಫಿಫ್ಟಿ ರುಪೀಸ್ಗೆ ಸಿಂಗಲ್ ಸ್ಕ್ರೀನ್ ಏನಿದೆ ಕರ್ನಾಟಕದ ಯಾವ ಅಲ್ಲಿ ಇದ್ದರೂ ಸರಿ ಅಲ್ಲಿ ಐವತ್ತು ರೂಪಾಯಿಗೆ ನಾವು ಟಿಕೆಟ್ ಮಾಡಿದ್ದೀವಿ ಸರ್ ಥಿಯೇಟರ್ ಆಗೋ ಹತ್ರ ಒಂದು ದೊಡ್ಡ ರಿಸ್ಕ್ ತಗೊಂಡು ಈ ಕೆಲಸ ಮಾಡಿದ್ದೀವಿ ಸೊ ಇದಕ್ಕೆ ತಮ್ಮ ಎಲ್ಲರೂ ಬೆಂಬಲ ಇರಲಿ ಸರ್ ಇಲ್ಲ ಆ್ಯಸ್ ಆಫ್ ನಾವು ಸ್ಪಾನ್ಸರ್ಸ್ ಅಂದರೆ ಸ್ಕೂಲ್ ಮಕ್ಕಳಿಗೆ ಸಿನಿಮಾ ತೋರ್ಸಕ್ಕಂತ ನನ್ನ ಫ್ರೆಂಡ್ ಸರ್ಕಲಲ್ಲಿ ಯಾರಿದ್ದಾರೆ ಅವರೆಲ್ಲರೂ ಮುಂದೆ ಬಂದಿದ್ದಾರೆ ಸೊ ನಾಳೆ ನಾಡ್ದು ಅವರೆಲ್ಲರೂ ಟಿಕೆಟ್ ಅವರು ನಾವು ನಾವು ತೋರಿಸ್ತೀವಿ ಒಂದು ಶಾಲೆ ಮಕ್ಕಳಿಗೆ ನಾನು ಇನ್ನೊಂದು ಶಾಲೆ ಮಕ್ಕಳಿಗೆ ಅಂತ ನನ್ನ ಫ್ರೆಂಡ್ ಸರ್ಕಲ್ ಏನಿದೆ ಅವರು ಆಲ್ರೆಡಿ ಮುಂದೆ ಬಂದಿದ್ದಾರೆ ಅವ್ರ ಹೆಸರಲ್ಲಿ ಅವರೇ ಟಿಕೆಟ್ ಬುಕ್ ಮಾಡಿಬಿಟ್ಟು ಶಾಲೆಗಳಿಗೆ ತೋರಿಸ್ತಾರೆ ಅದೇ ಥರ ಯಾರಾದರೂ ಮುಂದೆ ಬಂದರೆ ಅವರು ಬಲ್ಕಾಗಿ ಬುಕ್ ಮಾಡಿದ್ರು ಶಾಲೆಯದು ಏನಿದೆ ಟೈಮಿಂಗ್ ಕೂಡ ಅಡ್ಜಸ್ಟ್ ಮಾಡಿಕೊಡ್ತೀವಿ ಅಂತ ನಾನು ಥಿಯೇಟ್ರಲ್ಲೂ ಸೊ ಇದು ಮಾತುಕತೆ ನಡೀತಾರೆ ಬಟ್ ಸಿನಿಮಾ ರಿಲೀಸ್ ಆಗಿ ಏನು ಮೆಸೇಜ್ ಬರುತ್ತೆ ನನಗೆ ಅನುಭವಿಸುತ್ತೆ ನಮಸ್ತೆ ಮುಖ್ಯವಾಗಿ ಭಾರತಿ ಟೀಚರ್ ಏಳನೇ ತರಗತಿ ಚಿತ್ರದ ಮುಖ್ಯ ಕಥಾವಸ್ತು ಈಗಾಗಲೇ ಹೇಳಿರೋ ಹಾಗೆ ಭಾರತೀಯ ಎನ್ನುವ ಏಳನೇ ತರಗತಿ ಓದುವ ಹುಡುಗಿ ತನ್ನ ಊರಿಗೆ ಸಂಪೂರ್ಣವಾಗಿ ಕನ್ನಡ ಅಂದ್ರೆ ಓದುವ ಬರೆಯುವ ಒಂದು ಸಂಕಲ್ಪ ಕಲಿಸುವ ಹಾಗೆ ಮಾಡುವಂತ ಸಂಕಲ್ಪ ಮಾಡ್ತಾಳೆ ಅದನ್ನು ಹೇಗೆ ಸಾಧಿಸಿಕೊಳ್ತಾಳೆ ಅಂತಕ್ಕದ್ದು ಕತೆ ಚಿತ್ರ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಾವು ಭಾವಿಸಿದಿವಿ ನಮ್ಮ ಶ್ರಮ ಅದರಲ್ಲಿ ಎದ್ದು ಕಾಣ್ತಾ ಇದೆ ಹಾಡುಗಳಿಂದ ಅದರದು ಜೀವ ತೆಳೆದಿದೆ ಇಡೀ ಚಿತ್ರ ಕೊನೆಯದಾಗಿ ನಾವು ಈ ಒಂದು ಮುಖ್ಯವಾದ ಅಂಶವನ್ನು ನಾನು ಇಲ್ಲಿ ಬಯಸ್ತೇನೆ ಏನಪ್ಪಾ ಅಂತಂದ್ರೆ ಈ ಚಿತ್ರ ಯಾಕೆ ನೋಡ್ಬೇಕು ಅನ್ನುವಂಥದ್ದಕ್ಕೆ ನಮ್ಗೆ ನಮ್ಮದೇ ಆದಂತ ಒಂದೆರಡು ಕಾರಣಗಳಿದೆ ಏನು ಈ ಚಿತ್ರದಲ್ಲಿ ಚಿತ್ರದ ಮೂಲಕ ನಾವು ಈ ಚಿತ್ರದ ಮೂಲಕ ನಾವು ಒಂದು ಸಂದೇಶವನ್ನ ಒಂದು ಸಾಮಾಜಿಕ ಕಾಳಜಿಯನ್ನ ನಾವು ಈ ಮಗುವಿನ ಮೂಲಕನೆ ಹೇಳಿಸೋ ಪ್ರಯತ್ನ ಮಾಡಿದೀವಿ ಏನಪ್ಪಾ ಅಂತಂದ್ರೆ ಚಿತ್ರದ ಕೊನೆಯಲ್ಲಿ ಈ ಪಾತ್ರ ಒಂದು ಮನವಿಯನ್ನ ಮಾಡಿಕೊಡುತ್ತದೆ ಅದು ಸಂತೋಷ್ ರಾಡ್ ಅವರು ಮಾಡಿರುವಂತಹ ಒಂದು ಪಾತ್ರದಲ್ಲಿ ಏನಪ್ಪಾ ಅಂದ್ರೆ ಇಡೀ ಕರ್ನಾಟಕ ಪೂರ್ತಿ ಕನ್ನಡದಿಂದ ಕನ್ನಡಿಗರಿಂದ ತುಂಬಿರ್ಬೇಕು ಅನ್ನುವಂತ ರೀತಿನಲ್ಲಿ ಅಂದ್ರೆ ನಾನು ಮನಸ್ಸು ಮಾಡಿ ಒಂದು ಹಳ್ಳಿಯನ್ನು ಬದಲಾಯಿಸಿದೆ ಹಾಗೆ ನನ್ನ ಹಾಗೆ ಲಕ್ಷಾಂತರ ಮಕ್ಕಳಿದ್ದಾರೆ ಪ್ರತಿ ಮಕ್ಕಳು ಕೂಡ ಒಂದು ಹತ್ತತ್ತು ಜನಕ್ಕೆ ವಿದ್ಯಾದಾನ ಮಾಡಿದ್ರೆ ಇಡೀ ಕರ್ನಾಟಕ ಇನ್ನೊಂದೈದು ವರ್ಷದಲ್ಲಿ ಕನ್ನಡಿಗರ ಕನ್ನಡಿಗರಿಂದ ತುಂಬಿರ್ತದೆ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಒಂದು ಮನವಿ ಮಾಡೋ ಮೂಲಕ ನಾವು ಅದನ್ನ ಚರಿತ್ರಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಟ್ಟಿದ್ದೀವಿ ಇದೇ ಉದ್ದೇಶ ಈ ಸಿನಿಮಾವನ್ನ ಯಾಕೆ ಮಕ್ಕಳು ನೋಡಬೇಕು ಅಂದ್ರೆ ಚಿತ್ರದಿಂದ ಒಂದು ಸ್ಫೂರ್ತಿ ಪಡೆದು ಪ್ರತಿ ಮಕ್ಕಳು ಕೂಡ ಕನಿಷ್ಠ ಒಂದು ಹತ್ತತ್ತು ಜನಕ್ಕೆ ವಿದ್ಯಾದಾನ ಮಾಡಬೇಕು ಅನ್ನುವಂಥ ಸಂಕಲ್ಪ ಮಾಡಬೇಕು ಒಬ್ಬ ಗುರುಗಳು ಕನಿಷ್ಠ ಆ ರೀತಿಯ ಹತ್ತತ್ತು ಮಕ್ಕಳನ್ನ ಗುರುತಿಸಿ ಅವರಲ್ಲಿ ಸ್ಫೂರ್ತಿ ತುಂಬಿ ಪ್ರೋತ್ಸಾಹ ನೀಡಿ ಮಾರ್ಗದರ್ಶನ ಮಾಡಿದ್ರೆ ಒಬ್ಬ ಶಿಕ್ಷಕರಿಂದ ಒಂದು ನೂರು ಜನ ಕನ್ನಡಿಗರಾಗೋದಕ್ಕೆ ಸಾಧ್ಯ ಇರ್ತದೆ ಹಾಗೆ ಇನ್ನು ದೊಡ್ಡವ್ರು ಯಾಕೆ ನೋಡ್ಬೇಕಂದ್ರೆ ಮಕ್ಕಳನ್ನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಪೋಷಕರು ಅವರಿಗೆ ಪ್ರೋತ್ಸಾಹ ನೀಡೋದಕ್ಕೆ ಮತ್ತೆ ಜನಗಳು ನೋಡಿ ಅವರ ಈ ಕಾರ್ಯವನ್ನ ಪ್ರೋತ್ಸಾಹಿಸೋದಕ್ಕೆ ಟೋಟಲ್ ಆಗಿ ಪ್ರತಿಯೊಬ್ರು ಕೂಡ ಈ ಸಿನಿಮಾವನ್ನ ಯಾಕೆ ನೋಡ್ಬೇಕು ಅನ್ನುವಂತಹ ನಮ್ದೇ ಆದ ನಿರ್ದಿಷ್ಟ ಕಾರಣಗಳಿದೆ ಇದೆಲ್ಲವನ್ನ ಮುಂದಿಟ್ಟುಕೊಂಡು ಕನ್ನಡಿಗರಲ್ಲಿ ನಾವು ಸಂಪೂರ್ಣವಾಗಿ ವಿನಮ್ರವಾಗಿ ಮನವಿ ಮಾಡ್ತಾ ಇದ್ದೀನಿ ಚಿತ್ರವನ್ನ ದಯವಿಟ್ಟು ಚಿತ್ರಮಂದಿರಗಳಲ್ಲಿ ನೋಡಿ ಹರಸಿ ಹಾರೈಸಿ ಇದು ಕನ್ನಡ ಜಾಗೃತಿಯ ಒಂದು ಮೊದಲ ಹೆಜ್ಜೆ ಒಂದು ಆಂದೋಲನದ ಮೊದಲ ಹೆಜ್ಜೆ ಅಂತ ನಾನು ಭಾವಿಸ್ತೇನೆಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿ ಯಶಿಕಾ ನಿಸರ್ಗ ಇದೇ ತಿಂಗಳು ಜಾನ್ವರಿ ಹದಿನಾರನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ತಾವೆಲ್ಲರೂ ತಪ್ಪದೆ ಬಂದು ಸಿನಿಮಾ ಥಿಯೇಟರ್ಸ್ ನೋಡ್ಬೇಕು ಅಂತ ಕೇಳ್ಕೊತಾ ಪ್ರೀತಿ ಪ್ರೋತ್ಸಾಹ ಸಪೋರ್ಟ್ ಎಲ್ಲ ನಮ್ಮ ಮೇಲೆ ಅಂತ ನನ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ ಆ ಯಾವತ್ತೂ ಒಂದ್ ದಿನ ನಂದು ಅಂತ ಒಂದು ಸಿನಿಮಾ ರಿಲೀಸ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ ಬಟ್ ಅದ್ ಇಷ್ಟ ಬೇಗ ಆಗ್ತಾ ಇದೆ ತುಂಬಾ ಖುಷಿ ಆಗ್ತಾ ಇದೆ ಅಹ್ ಮೈಂಡ್ ಸೆಟ್ ಅವಳ್ದೊಂದ್ ದೊಡ್ಡ ಆಸೆ ಕನ್ಸು ಏನಿದೆ ಅಂದ್ರೆ ಅವಳು ಮಾತ್ರ ಕಲೀಬ ಅಂದ್ರೆ ಅವಳದು ಅವಳು ಮಾತ್ರ ನೋಡ್ಕೊಳ್ಳಲ್ಲ ಅಂದ್ರೆ ಅವಳು ಮಾತ್ರ ಓದ್ಬೇಕು ಆ ತರ ಇಲ್ಲ ಅವಳ ಕ್ಯಾರೆಕ್ಟರ್ ಪ್ರತಿಯೊಬ್ರು ಕೂಡ ನಮ್ಮ ಮಾತೃ ಭಾಷೆ ಕನ್ನಡದಲ್ಲಿ ಓದೋ ಹಾಗೆ ಬರೆಯೋ ಹಾಗೆ ಮಾಡ್ಬೇಕು ಅನ್ನೋದು ಅವಳ ಆಸೆ ಕನಸು ಎಲ್ಲವೂ ಕೂಡ ಆಗಿರುತ್ತೆ ಅವಳು ಅದನ್ನ ಹೇಗೆ ಸಕ್ಸಸ್ ಮಾಡ್ಕೋತಾಳೆ ಅನ್ನೋದು ಈ ಮೂವಿ ಇರುತ್ತೆ ಅಹ್ ಸಪೋರ್ಟ್ ಇರ್ಲೇಬೇಕು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರೋಹಿತ್ ರಾಘವೇಂದ್ರ ಅಂತ ಮೊದಲನೇದಾಗಿ ಮತ್ತೊಮ್ಮೆ ಸಾರಿ ಕೇಳಿದ್ದೀನಿ ಲೇಟ್ ಆಗಿದೆ ಅದಕ್ಕೆ ನಮ್ಮ ಸಿನಿಮಾ ಭಾರತೀಯ ಟೀಚರ್ ಇದೇ ಸಂಕ್ರಾಂತಿ ಹಬ್ಬಕ್ಕೆ ಜನವರಿ ಹದಿನಾರು ರಿಲೀಸ್ ಆಗಲಿದೆ ಸರ್ ಹೇಳ್ದಂಗೆ ಬರೀ ಐವತ್ತು ರೂಪಾಯಿಗೆ ಒಂದು ದೊಡ್ಡ ಚಾಕ್ಲೇಟು ಸಿಗಲ್ಲ ಪ್ರೈಸ್ಗೆ ನಮ್ಮ ಸಿನಿಮಾ ಟಿಕೆಟ್ ಸಿಗ್ತಾ ಇದೆ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ವೀಕ್ಷಿಸಿ ನಮ್ಮ ಸಿನಿಮಾನ ಹಾಗೂ ನಮ್ಮನ್ನೆಲ್ಲರನ್ನು ಆಶೀರ್ವದಿಸಿ ಅಂತ ಇದ್ದೀನಿ ಸರ್ ನನ್ನ ಪಾತ್ರ ರಾಜಶೇಖರ ಅಂತ ಸರ್ ರಾಜಶೇಖರ ನಾವು ಪ್ರತಿ ಡೇ ಟು ಡೇ ಲೈಫಲ್ಲಿ ನೋಡಿರ್ತೀವಿ ಬಿಸ್ನೆಸ್ ಮ್ಯಾನ್ಸು ಅವರು ಇವರು ಎಷ್ಟೇ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟರು ಬೇರೆಯವ್ರು ಯಾರಾದರೂ ಬಂದು ಲಂಚ್ ಆಗಿ ಅಂತ ಕೇಳಿದೆ ತೋ ಆ ಸ್ಟೋರಿಯಿಂದ ಹುಟ್ಟಿದ್ದು ರಾಜಶೇಖರನ ಪಾತ್ರ ಆ ಪಾತ್ರ ಮಾಡಬೇಕಾದ್ರೆ ತುಂಬ ಆಗಿ ಇತ್ತು ಸೊ ನಮ್ಮ ಪ್ರಸನ್ನ ಸರ್ ನನಗೆ ಅಲ್ಲೇ ಟಿಪ್ಸ್ ಕೊಟ್ಟು ಆ್ಯಕ್ಟಿಂಗ್ಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಹಾಗೂ ನಮ್ಮ ಎಲ್ಲ ಕೋ ಆ್ಯಕ್ಟರ್ಸ್ಗೂ ದೊಡ್ಡ ಥ್ಯಾಂಕ್ ಯು ಅವರೆಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ ಕೋಆಪರೇಟಿವ್ ಆಗು ನೋಡಿದ್ದಾರೆ ಸೊ ಇವರೆಲ್ಲರ ಸಪೋರ್ಟಿಂದ ನಾನು ಪರ್ಫಾಮ್ ಮಾಡೋದಾಯಿತು ಎಸ್ ಎಲ್ರಿಗೂ ನಮಸ್ಕಾರ ಇಂಟ್ರಿ ಮುಗಿಸ್ಕೊಂಬೋದು ಟ್ರಾಫಿಕಲ್ಸ್ಗೆ ಹಾಕೊಂಡ್ರೆ ಸಾರಿಟ ಸಾರಿ ಸರ್ ನಾನು ಇದರಲ್ಲಿ ಒಂದು ಅಶೋಕ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ ಸಂಕ್ರಾಂತಿ ಹಬ್ಬದ ನಂತರ ನಮ್ಮ ಭಾರತೀಯ ಟೀಚರ್ ರಿಲೀಸ್ ಆಗ್ತಾ ಇದೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡುವಂಥ ಇಡೀ ಕರ್ನಾಟಕದ ಎಲ್ಲರೂ ಹೇಳ್ತಾರೆ ಸೊ ಎಲ್ಲೂ ಬೆಲ್ಲ ತಿಂಗಳು ಈ ಸರಿ ಇಡೀ ಕರ್ನಾಟಕ ಜನತೆ ಭಾರತೀಯ ಟೀಚರ್ ಸಿನಿಮಾ ನೋಡಿ ಅಷ್ಟೇ ನನ್ನ ಕೋರಿಕೆ ನಾನು ಒಂದು ಅಶೋಕ ರೂಪ ಎಸ್ ಐ ಅವನು ನನಗೂ ಮಕ್ಕಳು ಲೀಡ್ ಆ್ಯಕ್ಟರ್ ಆಗಿದ್ದಾರೆ ರೋಹಿತ್ ಅಂದರೆ ರಾಜಶೇಖರ್ಗೂ ಟಕ್ ಆಫ್ ಆರ್ ಆಗುತ್ತೆ ಅದು ನಮ್ಮಿಬ್ಬರ ಈಗ ಆ ಭಾರತೀ ನೋಡುವ ಕನಸು ಏನಿರುತ್ತೆ ಅದಕ್ಕೆ ಸ್ವಲ್ಪ ಮುಟ್ಕೋ ಹಾಕೋಂಗೆ ಏನಾದ್ರು ಪ್ರಾಬ್ಲಮ್ ಆಗೋ ಥರ ಕ್ರಿಯೇಟ್ ಆಗುತ್ತೆ ಬಟ್ ನಮಗೂ ಅವ್ರಿಗೂ ಭಾರತೀಗೂ ಯಾವುದೇ ರೀತಿ ಇರೋದಿಲ್ಲ ಬಟ್ ಮನುಷ್ಯನ ಈಗ ಏನೇನೋ ಮಾಡಿಸುತ್ತೆ ಅನ್ನೋದು ಅಂದರೆ ನನ್ನ ಪೊಲೀಸು ಒಂದು ಒಂದು ಈಗ ಇರುತ್ತೆ ಅವ್ರಿಗೊಂದು ಈಗ ಇರುತ್ತೆ ಹೋರಾಟಗಾರ ಸೊ ಅದು ನನ್ನ ಸ್ಕ್ರೀನ್ ಪ್ಲೇಲಿ ಪ್ರಸನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಹೋಲ್ ಟೀಮ್ ಸುಖವಾಗಿತ್ತು ಕೆಲಸ ಮಾಡೋಕ್ಕೆ ಎಲ್ಲರಿಗೂ ಥ್ಯಾಂಕ್ಸ್ ಎಲ್ರಿಗೂ ನಮಸ್ಕಾರ ಏನಂದ್ರೆ ನಾವು ಆಲ್ರೆಡಿ ಮುಂಚೆನೇ ಹೇಳಿದಾರೆ ಆಲ್ರೆಡಿ ಎಲ್ಲ ಮಾತಾಡಿದಾರೆ ಸರ್ ಇದು ನಾವು ಐವತ್ತು ರೂಪಾಯಿ ಮಾಡಿದ್ದು ಯಾವುದೇ ರೀತಿ ಜನ ಫಿಲ್ ಆಗಬೇಕು ಆ ಥರ ಈ ತರ ಏನು ಬೇರೆ ಇಂಟೆನ್ಷನ್ ಅಲ್ಲ ನಮ್ಮ ನಮ್ಮ ಕಂಟೆಂಟ್ ರೀಚ್ ಆಗಲಿ ನಾವು ಮಾಡಿರೋ ಕಂಟೆಂಟ್ ಜನ ನೋಡಬೇಕು ಅದು ಜನಕ್ಕೆ ಏನಕ್ಕೆ ರೀಚ್ ಆಗ್ಬೇಕಂದ್ರೆ ಅದರಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ ನೀವು ಕೂಡ ನೀವು ಎಲ್ಲರೂ ನಿಮ್ಗೆ ಅನ್ಸುತ್ತೆ ಹೌದು ಇದರಲ್ಲಿ ತುಂಬಾ ಒಳ್ಳೆ ಕಂಟೆಂಟ್ ಇದೆ ಒಳ್ಳೆ ಮೆಸೇಜ್ ಇದೆ ಒಳ್ಳೆ ಸಬ್ಜೆಕ್ಟ್ ಇದೆ ಅಂತ ಸೊ ಅದೇ ರೀಸನ್ ಇಟ್ಕೊಂಡು ಸೆಕೆಂಡ್ ಥಾಟ್ ಮಾತಾಡಿಲ್ಲ ಪ್ರೊಡ್ಯೂಸರ್ಗೆ ನಾವು ಡೈರೆಕ್ಟರ್ ಸರ್ ಈ ತರ ಫಿಫ್ಟಿ ರುಪೀಸ್ ಪ್ಲಾನ್ ಮಾಡ್ತಾ ಇದ್ವಿ ಬಂದಾಗ ಏನಕ್ಕೆ ಅಂತ ಕೇಳಿದ್ರು ಇಲ್ಲ ಈ ತರ ಜನ ಅಟ್ಲೀಸ್ಟ್ ಜನ ಫ್ಲೋ ಆ ಗುಡ್ ಐಡಿಯಾ ಆಯ್ತು ಜನ ನೋಡ್ಬಿಟ್ರೆ ಸಾಕು ನನಗೆ ಅದರಿಂದ ದುಡ್ಡು ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಮಾಡೋದು ಇಲ್ಲ ಗೌಡ್ರೆ ಜನ ನೋಡಿದ್ರೆ ಸಾಕು ಅಂತ ಡಿಸೈಡ್ ಮಾಡಿದ್ರು ಅಷ್ಟು ಗಟ್ಟಿ ಮನ್ಸು ಅವ್ರಿಗೆ ಬಿಕಾಸ್ ನಾನು ಸ್ಟಾರ್ಟಿಂಗ್ ಡೇನು ಹೇಳಿದೆ ಅವ್ರಿಗೆ ಸಿನಿಮಾ ಮಾಡ್ಬೇಕಾದ್ರೆ ಕಮರ್ಷಿಯಲಿ ನಾನೇನೋ ಇದು ಮಾಡ್ಕೊತೀನಿ ಸಾಧನೆ ಮಾಡ್ತೀನಿ ಆ ತರ ಅಲ್ಲ ಬಟ್ ನಾವೇನಿ ಕೇಳ್ತಾ ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಹೋದ್ರೆ ಈ ತರ ಒಳ್ಳೆ ಕಾಸ್ ಸಿಕ್ಕೊಂಡು ಸಿನಿಮಾ ಮಾಡಿದವ್ರಿಗೆ ದಯವಿಟ್ಟು ನೀವೆಲ್ಲರೂ ಆದಷ್ಟು ಸಪೋರ್ಟ್ ಮಾಡಿ ಈ ವಿಷಯ ವೈರಲ್ ಮಾಡಿ ಏನಕ್ಕೆ ವೈರಲ್ ಅಂದ್ರೆ ಬಿಕಾಸ್ ನಮಗೆ ಜನ ನೋಡ್ಲಿ ಈಗ ಆಲ್ರೆಡಿ ನಾವು ಹೀರೋ ಹೇಳಿದ್ರು ಐವತ್ತು ರೂಪಾಯಿ ಒಂದು ಚಾಕ್ಲೇಟ್ ಅಂತ ಇಟ್ಸ್ ನೀವು ಅದನ್ನ ಯೂಸ್ ಮಾಡ್ಕೊಳ್ಳಿ ದಯವಿಟ್ಟು ನಮಗೋಸ್ಕರ ನೀವು ಇದನ್ನ ಪ್ರಚಾರ ಮಾಡಿ ಸಿನಿಮಾ ನೋಡ್ಲಿ ಸಿನಿಮಾ ಕಂಟೆಂಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಸೆನ್ಸರ್ ಮಾಡ್ಲಿಂದ ತುಂಬಾ ಒಳ್ಳೆ ಪ್ರಶಂಸೆ ಬಂತು ನಮಗೆ ಸಿನಿಮಾ ಅಷ್ಟು ಚೆನ್ನಾಗಿ ಮಾಡಿದಿರ ಅಂತ ಹೇಳಿ ಬಿಕಾಸ್ ಇಟ್ಸ್ ಎ ಗುಡ್ ಕಂಟೆಂಟ್ ಅದು ಕಾಸ್ ಹಂಗಿದೆ ಕನ್ನಡ ನಾವು ಅನ್ ಅನ್ಕೋಬಹುದು ಇವಾಗ ಕನ್ನಡ ಕನ್ನಡ ಬರ್ತಾವಲ್ವಾ ಅಂತಲ್ಲ ಅಂದ್ರೆ ನಮ್ಮಲ್ಲೇ ಎಷ್ಟೋ ಜನಕ್ಕೆ ಕನ್ನಡ ಓದಕ್ ಬರುತ್ತೆ ಬರೆಯಕ್ ಬರಲ್ಲ ಬರೆಯಕ್ ಬರುತ್ತೆ ಓದಕ್ ಬರಲ್ಲ ಈ ತರ ತುಂಬಾ ಜನ ಇದಾರೆ ಸೊ ಅದನ್ನೆಲ್ಲ ನಾವು ಎಜುಕೇಟೆಡ್ ಮಾಡ್ತಾ ನಮ್ಮ ಕನ್ನಡನ ಸ್ವಲ್ಪ ಉಳಿಸ್ಬೋದು ಅನ್ನೋದಕ್ಕೋಸ್ಕರ ಇದು ಸಿನಿಮಾ ದಯವಿಟ್ಟು ಇವತ್ತು ನಾವು ಏನ್ ಮಾಡ್ತೀವಿ ಕನ್ನಡ ಪ್ರಚಾರ ನಾಳೆ ದಿನ ಅದು ನಮ್ಗೆ ಹೆಲ್ಪ್ ಮಾಡ್ತಾ ಹೋಗುತ್ತೆ ಸೊ ಅದಕ್ಕೆ ನಾವೇನ್ ಮಾಡಿದೀವಿ ಹೇಳ್ದಂಗೆ ಬುನಾದಿ ಸ್ಟಾರ್ಟಿಂಗ್ ಅಲ್ಲಿ ಮಕ್ಳು ಚೇಂಜಸ್ ಹೇಳಿದ್ರೆ ಮಕ್ಳು ಹೇಳಿದ್ರೆ ಕೇಳ್ತಾರಂತೆ ದೊಡ್ಡವರು ಈಗ ನಮ್ಮನೆಗೂ ನಮ್ಮ ಮಗು ಏನೋ ಹೇಳಿದ್ರೆ ನಾವು ಸ್ವಲ್ಪ ಅದನ್ನ ಕೇಳ್ಕೊತೀವಿ ಅಟ್ಲೀಸ್ಟ್ ಹಾಕೋತೀವಿ ಅದಷ್ಟೇ ಇಂಟೆನ್ಶನ್ ದೊಡ್ಡವರು ಹೇಳಿದ್ರೆ ಕೇಳಲ್ಲ ಅಂತಲ್ಲ ಬಟ್ ಹೇಳಿದ್ರೆ ಸ್ವಲ್ಪ ಬೇಗ ಒಂದು ಕಾನ್ಸೆಪ್ಟ್ ಅಷ್ಟೇ ಆ ಇದನ್ನ ಮಾಡಿರೋದು ದಯವಿಟ್ಟು ಆದಷ್ಟು ರೀಚ್ ಮಾಡಿ ಈ ಸಿನಿಮಾನ ಎಲ್ಲಾರು ನೋಡಿ ಥಿಯೇಟರ್ ಅಲ್ಲಿ ಕೆಲವು ಥಿಯೇಟರ್ಗಳಲ್ಲಿ ನಾವು ಏರಿಯಾ ವೈಸ್ ಎಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡೋಕ್ಕಾಗುತ್ತೋ ಅಲ್ಲಿ ತುಂಬಾ ಕಾನ್ಸಂಟ್ರೇಟ್ ಮಾಡಿ ಸಿನಿಮಾ ರಿಲೀಸ್ ಮಾಡ್ತಾ ಇದೀವಿ ಕೆಲವು ಕಡೆ ಇನ್ ಕೇಸ್ ಬಂದಿಲ್ಲ ನಮ್ಗೆ ಇದೆ ಅನ್ಸಿದ್ರೆ ಅದನ್ನು ಕೂಡ ನಾವು ನೆಕ್ಸ್ಟ್ ವೀಕ್ ಅಲ್ಲಿ ಓಪನ್ ಮಾಡ್ಕೊತೀವಿ ಸೊ ಒಂದು ಸೋಷಿಯಲ್ ಕಾಸ್ ಇರೋ ಸಿನಿಮಾ ವಿಥೌಟ್ ಎನಿ ಅಂದ್ರೆ ರಿಟರ್ನಬಲ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಮಾಡಿರೋ ಸಿನಿಮಾ ದಯವಿಟ್ಟು ಇಂತ ಸಪೋರ್ಟ್ ಸಿನಿಮಾಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಹದಿನಾರನೇ ತಾರೀಕು ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ ದಯವಿಟ್ಟು ಸ್ಟಾಪ್ ಪೈರಸಿ ನಮ್ಮ ಈ ಸಿನಿಮಾದಲ್ಲಿ ಕೂಡ ಒಂದು ಮೆಸೇಜ್ ಇದೆ ದಯವಿಟ್ಟು ಪೈರಸಿ ಮಾಡಬೇಡಿ ದಯವಿಟ್ಟು ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ ಥ್ಯಾಂಕ್ ಯು ನಾವು ಒಂದು ನೂರಿಂದ ನೂರು ಸೆಂಟರ್ ನೋಡಿದ್ವಿ ಸರ್ ಒಂದು ಹತ್ತು ಸೆಂಟರ್ ಆ ಕಡೆ ಈ ಕಡೆ ಆಗ್ಬೋದು ಬಟ್ ಇಂಡಿಯನ್ ಕರ್ನಾಟಕ ರಿಲೀಸ್ ಆಗ್ತಾ ಇದೆ ಆಲ್ಮೋಸ್ಟ್ ಮಾರ್ನಿಂಗ್ ಪ್ಲಾನ್ ಮಾಡಿದ್ವಿ ಬಿಕಾಸ್ ಸ್ಕೂಲು ಮತ್ತೆ ಮಕ್ಳುಗಳು ಕಾನ್ಸನ್ಟ್ರೇಟ್ ಮಾಡಬೇಕು ಮತ್ತೆ ಫ್ಯಾಮಿಲಿನ ರೀಸನ್ ಇಂದ ದಯವಿಟ್ಟು ಸ್ಪೋರ್ಟ್ ಮಾಡಿ ಯು ಸರ್ ಈಗ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಮಾಡಿದೀವಿ ನಾವು ಮಾಲ್ ಮಾಡೋಕ್ಕಾಗಲ್ಲ ಆಗಲ್ಲ ಸರ್ ಯಾಕೆಂದ್ರೆ ಅವ್ರದ್ದು ಲಾಟ ಪ್ರೊಸೀಜರ್ಸ್ ಇದೆ ಸೊ ನಾವು ಸಿಂಗಲ್ ಏನಂದ್ರೆ ಇನ್ ಕೇಸ್ ನೋಡಿ ನೀವು ಕೇಳಿದ್ರಿ ಇನ್ ಕೇಸ್ ಅವ್ರಿಗೆ ಮಾಲ್ ಅವ್ರಿಗೆ ಸಿಂಗಲ್ಸ್ ಗ್ರಂಡ್ ಅವ್ರಿಗೆ ಜನನೇ ಬಂದಿಲ್ಲ ಅಂದ್ರೆ ಅವ್ರಿಗೂ ಬರಡನ್ ಸರ್ ಇದರಿಂದ ಈಗ ಎಕ್ಸಾಂಪಲ್ ಒಂದು ಇಪ್ಪತ್ತೈದು ಜನ ಮೂವತ್ತು ಜನ ಬರ್ತಾ ಇದ್ರು ಕೊಳಿಸಿ ಶೋಗೆ ಅದು ಅವ್ರು ಅವ್ರ ಇನ್ವೆಸ್ಟ್ಮೆಂಟ್ ರಿಕವರಿನೂ ಕಡಿಮೆ ಆಗುತ್ತೆ ಬಿಕಾಸ್ ಅವರು ಥಿಯೇಟರ್ ರನ್ ಮಾಡಬೇಕಲ್ಲ ಸರ್ ವೇ ಸೊ ಅದಕ್ಕೆ ನಾವು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅದು ಮಾಡ್ತಾ ಇದೀವಿ ಸರ್ ಎಲ್ಲರಿಗೂ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾತುಕತೆ ಆಗಿದೆ ಯಾರು ಒಪ್ಪಲ್ಲ ಅವ್ರಿಗೆ ಕೊಡಲ್ಲ ಸರ್ ಯಾರು ಒಪ್ತಾರೋ ಅವ್ರಿಗೆ ಕೊಡ್ತೀವಿ ಬಿಕಾಸ್ ನಮ್ಮ ಥಾಟ್ಸ್ ರೀಚ್ ಆಗಬೇಕಲ್ವ ಸರ್ ನಮ್ಮ ಆರ್ಡರ್ ಕಾನ್ಸೆಪ್ಟ್ ಅವ್ರಿಗೆ ಹಂಗಿದೆ ಸರ್ ಅದಕ್ಕೋಸ್ಕರ ಅದೇ ಕ್ಲಾರಲ್ಲಿ ಮಾಡ್ತಾ ಇದ್ವಿ ಸರ್ ಸರ್ ಈಗ ಆಲ್ರೆಡಿ ಮೈನ್ ಥಿಯೇಟರ್ ನಾವು ವೀರೇಶ್ ಹಾಕಿದ್ದೀವಿ ವೀರೇಶ್ ಆಲ್ರೆಡಿ ಬುಕ್ ಮೆಷೂನ್ ಬಂದಿದೆ ಅವ್ರು ಆಲ್ರೆಡಿ ಅಪ್ಲೋಡ್ ಮಾಡಿದ್ದಾರೆ ಸೊ ಆ ಥರ ನಾವು ಕನ್ವಿನ್ಸ್ ಮಾಡಿನೇ ಆಗ್ತಾ ಇರೋದು ಸರ್ ಅಲ್ಲಲ್ಲ ಅವ್ರಿಗೆ ಹೇಳಬೇಕಾ ಅವ್ರಿಗೆ ಅವ್ರು ಕರೆಕ್ಷನ್ ಮಾಡ್ತಾರೆ ನೀವು ಯು ಕ್ಯಾನ್ ಚೆಕ್ ಇಟ್ ಇನ್ ಒನ್ ಅವರ್ ಅಂದರೆ ಅವರು ನಾವು ಕಮ್ಯುನಿಕೇಟ್ ಮಾಡಿರೋದು ಓನರ್ಗಳ ಹತ್ರ ಅಲ್ಲವಾ ಸರ್ ಅಲ್ಲೇ ಅವ್ರು ಬುಕ್ ಮೈ ಶೋ ಬಂದ ತಕ್ಷಣ ಅವ್ರು ಅಪ್ಲೋಡ್ ಮಾಡಿದ್ದಾರೆ ನೀವು ಯು ಕೆನ್ ಚೆಕ್ ಇಟ್ ಔಟ್ ಯಾಕಂದರೆ ನಮ್ಮದು ಕಾಸ್ ಕಾಸ್ಟ್ ರೀಚ್ ಆಗಿತ್ತು ಅಷ್ಟೇ ಸರ್ ಇದ್ರಲ್ಲಿ ಏನಿದ್ವಲ್ಲ ಇದರಲ್ಲಿ ಏನಿಲ್ಲ ಬೇರೆ ಎಕ್ಸ್ಪೆಕ್ಟೇಷನ್ ಏನಿಲ್ಲ ಜನ ಹೆಚ್ಚು ಜನ ನೋಡಲಿ ಅನ್ನೋದು ಅಷ್ಟೇ ಸಿನ್ಮಾನ ಜನ ಡೇಟ್ ಆಫ್ ಬರ್ಲಿ ನಮ್ಮ ಇಂಟೆನ್ಶನ್ ಅಷ್ಟೇ ಥ್ಯಾಂಕ್ ಯು ಸರ್ ಎಲ್ಲರಿಗೂ ನಮಸ್ಕಾರ ಇನ್ನು ಇದು ಮೊದಲನೇ ಸಿನಿಮಾ ಆದರೆ ಇದರಲ್ಲಿ ಮಗಳು ನನ್ನ ಹೆಸರು ಸೌಜನ್ಯ ಸುನೀಲ್ ಅಂತ ಇದರಲ್ಲಿ ನಾನು ಯಶಿಕಾ ಅವರ ತಾಯಿ ಪಾತ್ರ ಅಂದರೆ ಟೀಚರ್ ಆ ತಾಯಿಯ ಪಾತ್ರ ಮಾಡಿದ್ದೀನಿ ಜಯಕ್ ಅಂತ ನನ್ನ ಪಾತ್ರದ ಹೆಸರು ನೀವು ಈಗಾಗಲೇ ಹೆಸರು ಇನ್ನಲ್ಲಿ ನೋಡಿದ್ರಿ ಅಮ್ಮ ಮಗಳ ಬಾಂಧವ್ಯನ ನನ್ನ ಮೂವಿಯಲ್ಲಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ನೋಡಿ ಬಂದಿದೆ ನೀವೆಲ್ಲರೂ ನೋಡಿ ಹಾಗೆ ಈ ಒಂದು ಚಿತ್ರನ ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಫಿಲಮ್ ಅಂತ ಹೇಳ್ಬಹುದು ಹಾಗೆ ಮಕ್ಕಳು ಕೂಡ ಖಂಡಿತ ನೋಡ್ಬೇಕು ಈಗಲೇ ಈಗಾಗಲೇ ನೋಡ್ತೀರಾ ಎಲ್ಲ ಊರುಗಳಲ್ಲೂ ಮಕ್ಕಳು ಆಡುವಾಗ ಟೀಚರ್ ಟೀಚರ್ ಅಂತ ಎಲ್ಲ ಆಡ್ತಾರೆ ಆ ಒಂದು ಮುಕ್ತತೆಯ ನನ್ನ ಮಗಳು ತುಂಬಾ ಚೆನ್ನಾಗಿ ಈ ಒಂದು ಚಿತ್ರದಲ್ಲಿ ಅತ್ಯುತ್ತಮವಾಗಿ ಮೂಡಿ ಬಂದಿದೆ ಎಲ್ಲರೂ ನೋಡಿ ಆಶೀರ್ವದಿಸಿ ಚಿತ್ರಮಂದಿರದಲ್ಲಿಯೇ ಬಂದು ನೋಡಿ ಅಂತ ಕೇಳ್ಕೊಳ್ತೀವಿ ಹೀಗೆ ನೀವು ನೀವು ನೋಡಿ ಮತ್ತೆ ಇನ್ನೊಬ್ರಿಗೂ ಹೇಳಿ ಎಲ್ಲರೂ ಚಿತ್ರಮಂದಿರದಲ್ಲಿ ನೋಡಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಡ್ತೀನಿ ನಮಸ್ಕಾರ ಗುರುರಾಜ್ ರೆಡ್ಡಿ ಅಂತ ಗೋ ಪ್ರೊಡ್ಯೂಸರಿ ಮೂರ್ಗೆ ಫ್ರೈಡೇ ಮೂವಿ ರಿಲೀಸ್ ಆಗ್ತಿದೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಕೆಲವು ನಾರ್ತ್ ಹೈದರಾಬಾದ್ ಏರಿಯಾ ಏರಿಯಾಗಳಲ್ಲಿ ನೂರು ರೂಪಾಯಿ ಇದೆ ಸರ್ ಸೊ ಆ ಕಡೆ ಕನ್ವಿನ್ಸ್ ಮಾಡೋದಕ್ಕೆ ಕಷ್ಟ ಆಗಲ್ಲ ಬ್ಯಾಂಕ್ ಅಂದ್ರೆ ಸಿಟಿ ಥಿಯೇಟರ್ ಮಾತ್ರ ಸ್ವಲ್ಪ ತೊಂದರೆ ಇರೋದು ಅದನ್ನ ನಾವು ಕನ್ವಿನ್ಸ್ ಮಾಡಿದೀವಿ ಮಾಲ್ ಕನ್ವಿನ್ಸ್ ಮಾಡೋಕ್ಕಾಗೋದಿಲ್ಲ ಆಗೋದಿಲ್ಲ ಅದಕ್ಕೆ ನಾವು ಮಾಲ್ ಅನೌನ್ಸ್ಮೆಂಟ್ ಕೊಡ್ತಾ ಇಲ್ಲ ಸರ್ ಮಾಲ್ಗಳಲ್ಲಿ ಸೇಮ್ ಪ್ರೈಸ್ ಇರುತ್ತೆ ಮಾಲ್ಗಳಲ್ಲಿ ಅವ್ರದ್ದು ಅವ್ರ ಪ್ರೈಸ್ ಹಂಗೆ ಇರುತ್ತೆ ಸರ್ ಸಿಂಗಲ್ ಸ್ಕ್ರೀನ್ ಅಲ್ಲಿ ವಿ ಆರ್ ಟೇಕಿಂಗ್ ರಿಸ್ಕ್ ಥ್ಯಾಂಕ್ ಯು ಸರ್ ಸೊ ಇದೇ ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಜನವರಿ ಹದಿನಾರನೇ ತಾರೀಕು ಭಾರತಿ ಏಳನೇ ತರಗತಿ ಅದೂರಿಯಾಗಿ ರಿಲೀಸ್ ಆಗ್ತಾ ಇದೆ ತುಂಬಾ ಒಂದು ಸ್ಪೆಷಲ್ ಏನಪ್ಪಾ ಅಂತ ಅಂದ್ರೆ ಸಂತೋಷ್ ಎಸ್ ಅವರು ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ನಟನೆ ಮಾಡಿರೋದು ಅದರ ಜೊತೆಗೆ ಬಂದ್ರೆ ಫಿಫ್ಟಿ ರುಪೀಸ್ ಥಿಯೇಟರ್ ಸಿಂಗಲ್ ಥಿಯೇಟರ್ ಅಲ್ಲಿ ರಿಲೀಸ್ ಆಗ್ತಾ ಇದೆ ಪ್ರೀ ರಿಲೀಸ್ ಇವೆಂಟ್ ತುಂಬಾ ಸಕ್ಸಸ್ಫುಲ್ ಆಗಿ ಆಗಿದೆ ಗ್ರೂಪ್ ಫೋಟೋ